ಮೈಗುತ ಬರೆಯುವುದು ವ್ಯಾಪಾರಿಗಳು.
ನಾರಾಯಣ ನಾರಾಯಣ ನಾರಾಯಣ.
ಏನು ಕಾರಣದಿಂದ ಬಂದಿರಿ ಅಪರೂಪ, ಏನು ಕಾರಣದಿಂದ ಬಂದಿರಿ ಅಪರೂಪ, ಮಾನಸ ಕುಂದುತ್ತಲೇ, ಮಾನಸ ಕುಂದುತ್ತಲೇ. ನ್ಯೂನತೆಗೊಳ್ಳುತ್ತ ಭಯಗೊಂಡ ಪರಿಯನ್ನು, ನ್ಯೂನತೆಗೊಳ್ಳುತ್ತ ಭಯಗೊಂಡ ಪರಿಯನ್ನು ಏನೆಂದು ಕೇಳಿರಿ ಈಗ, ಅದ ಏನೆಂದು ಕೇಳಿರಿ ಬೇಗ. ಏನು ಕಾರಣದಿಂದ ಬಂದಿರಿಯ ಪರೂಪ
ಮೊದಲಾಗಿ ವಂದಿಸಿಕೊಳ್ತಾ ಇದ್ದೇನೆ ದೇವರೇ.
ದೇವೇಶ, ಎದ್ದೇಳಯ್ಯ. ವೈಕುಂಠಕ್ಕೆ ನಿಮ್ಮ ಆಗಮನವೇನು ಹೊಸದಲ್ಲ, ಆದರೆ ಬರುವಾಗ ಎಂದಿಗೂ ಹೀಗೆ ಬಂದಿದ್ದಿಲ್ಲ. ಯಾವಾಗಲೂ ಹಸನ್ಮುಖಿಗಳಾಗಿಯೇ ಇಲ್ಲಿಯವರೆಗಾಗಿ ಬರುತ್ತಿದ್ದವರು ನೀವು. ಆದರೆ ಇಂದು ನಿಮ್ಮನ್ನು ನೋಡಿ ನನಗೆ ಆಶ್ಚರ್ಯವಾಗುತ್ತಾ ಉಂಟು. ಯಾಕೆ ಗ್ಲಾನವದನ ಸುಮನಸರೆಲ್ಲ ಸಪ್ಪೆ ಮೊರೆಯನ್ನು ಹಾಕಿಕೊಂಡು ಇಲ್ಲಿಯವರೆಗಾಗಿ ಬಂದಿದ್ದೀರಿ ಅಂತ ಆದ್ರೆ ಕಾರಣ ಏನು ಎಂಬ ಹಾಗೆ ನಾನು ಕೇಳ್ತೇನೆ. ಅದಲ್ಲ ಅಂತ ಆದ್ರೆ ವಿಧಾತನ ಸಹಿತ ಇಲ್ಲಿಯವರೆಗಾಗಿ ಬಂದಿದ್ದೀರಿ.
ಹೌದೌದು, ನಮ್ಮೊಟ್ಟಿಗಿದ್ದಾರೆ.
ಹೌದು, ಅವನ ಮುಖದಲ್ಲೂ ನಾನು ಬೇಸರವನ್ನೇ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಉಂಟು. ಹಾಗಾದರೆ ಇಲ್ಲಿಯವರೆಗಾಗಿ ಬರುವರ ಕಾರಣ ಏನು? ಏನು ಸಮಾಚಾರ? ಎಲ್ಲವನ್ನ ಭಿನ್ನಯಿಸ್ತೀರಾ?
ಹರನ ಕೃತ್ಯಗಳಿಂದ ಇರಲು ಇನ್ನಿಲ್ಲವೋ, ಹರನ ಕೃತ್ಯಗಳಿಂದ ಇರಲು ಇನ್ನಿಲ್ಲವೋ, ಹೊರೆಯುವು ಯಾರಿಗಿನ್ನೋ, ಇದ ಹೊರೆಯುವುದು ಯಾರಿಗಿನ್ನೋ. ಪುರವ ಬಿಟ್ಟೋಡುವ ಕಾಲ ಬಂದೊದಗಿದೆ, ಸುರಪುರವ ಬಿಟ್ಟೋಡುವ ಕಾಲ ಬಂದೊದಗಿದೆ, ಹರಿಯನೇ ರಕ್ಷಿಸಯ್ಯ. ಪುರವ ಬಿಟ್ಟೋಡುವ ಕಾಲ ಬಂದೊದಗಿದೆ, ಹರಿಯನೇ ರಕ್ಷಿಸಯ್ಯ.
ದೇವರೇ, ನಿನ್ನಲ್ಲಿವರೆಗಾಗಿ ಬರ್ತೇನೆ ಅಂತ ಆದ್ರೆ ಅದಕ್ಕೊಂದು ಕಾರಣ ಉಂಟು ದೇವರೇ.
ದೇವೇಶ, ಹಾ ಹೌದು,
ನಾವೆಲ್ಲ ಇಷ್ಟು ಗಾಬರಿಯಿಂದ ಬಂದು ಬರುವುದಕ್ಕೆ ಕಾರಣ ಆ ಹರನಿದ್ದಾನೆ.
ಹಾ
ಹೌದು ಹೌದು ಹೌದು.
ಹರನೆ, ಹಾ ಹ್ಮ್
ಮೊನ್ನೆ ಮೊನ್ನೆ ಅಷ್ಟೇ ಹರನಿಗೊಬ್ಬ ಮಗ ಮಗನನ್ನು ಪಡೆದ.
ಸರಿ,
ಅವನಿಗೆ ಭಸ್ಮಾಸುರ ಎನ್ನುವುದಾಗಿ ಹೆಸರು.
ಹಾ ಹಾ ಹ್ಮ್
ಅವನಿಗೆ ಅನಲ ಹಸ್ತವನ್ನು ಕರುಣಿಸಿದ.
ಓಹೋ, ಹಾ ಹ್ಮ್ ಹ್ಮ್
ಆದ್ರೆ ಅವನಲ್ಲಿ ಹೇಳಿದ್ದಂತೆ ಗೋ ಬ್ರಾಹ್ಮಣರ ಮೇಲೆ, ಗರ್ಭಿಣಿ ಸ್ತ್ರೀಯರ ಮೇಲೆ ಅದನ್ನ ಪ್ರಯೋಗಿಸಬೇಡ ಎನ್ನುವುದಾಗಿ.
ಹಾ ಹ್ಮ್
ಆದರೆ ಆತ ಅದನ್ನೆಲ್ಲ ಅವರ ಮೇಲೆ ಪ್ರಯೋಗಿಸುತ್ತಾ ಈಗ ದೇವಲೋಕದ ಮೇಲೆ ದಾಳಿ ಇಡುವುದಕ್ಕೆ ಮುಂದಾಗಿದ್ದಾನೆ.
ಹಾ
ನಮ್ಮವರನ್ನೆಲ್ಲ ಗಾರು ಇಳಿಸಿದ್ದಾನೆ. ಹಾಗಾಗಿ ನಮ್ಮನ್ನ ರಕ್ಷಿಸಬೇಕು, ಪಡೆಯಬೇಕು ಎನ್ನುವುದಾಗಿ.
ಹರನಿಂದ ಇಂಥ ಕೃತ್ಯ ಆಯ್ತೆ?
ಹೌದು ದೇವರು.
ಶಂಕರನೊಳದು ಹೋಗುತ್ತ ನಾನು ಕೇಳುವೆ ಇದನ್ನೆಲ್ಲ.
ಅದು ಚಕ್ರ ಹಿಡ್ಕ ಒಬ್ಬನು ಅಚ್ಚಾಗಿತ್ತು.
ಕತೆ ಕೇಳುವುದಕ್ಕೆ ಸುಂದರವಾಗುಂಟು ಅಂತ ಗ್ರಹಿಸಿದ್ರೆ ಪರಿಣಾಮದಲ್ಲಿ ಇಂತಹ ವಿಪರೀತಗಳು ನಡೀತಾ ಉಂಟೆ. ಹರನಿಂದ ಇಂಥ ಹೇಯ ಕೃತ್ಯ ಆಗಿದೆ ಎಂಬಲ್ಲಿಗೆ ಪ್ರಶ್ನಿಸಬೇಕಾದದ್ದು ಹರನನ್ನ. ಹಾಗಾಗಿ ತಡ ಮಾಡುವುದು ಬೇಡ, ನೇರವಾಗಿ.
ವಂದಿಸಿಕೊಂಡೆ ಬಾಬಾ.
ಏನು ನಮಸ್ಕಾರವ ನಿನ್ನದ್ದು,
ಯಾತಕೈ ನಿನಗಿಂತ ಯಾತಕ ಯಾತಕ ಯಾತಕೈ ನಿನಗಿಂತ ಬುದ್ಧಿಯ ಖ್ಯಾತಿ ಹೊಂದಿದೆ ಸಕಲ ಲೋಕದಲ್ಲಿ. ಯಾತ ಭಸ್ಮಾಸುರಗೆ ಅನಲದ ಹಸ್ತವಿದ್ಯ.
ನಮಸ್ಕಾರವ ನಿನ್ನದ್ದು. ನಿನ್ನ ನಮಸ್ಕಾರಕ್ಕೆ ನನ್ನ ತಿರಸ್ಕಾರ.
ತಿರಸ್ಕಾರವನ್ನು ಪಡೆಯುವುದಕ್ಕೆ ಅಂತ ನನ್ನಿಂದ ಏನಾಯ್ತು ಅಂತ ಬೇಡವಾ?
ನೀನು ಮಾಡಿದ ಕಾರ್ಯದಿಂದಲೇ ನಾನಿವತ್ತು ಕುಪಿತಗೊಂಡು ಇಲ್ಲಿವರೆಗಾಗಿ ಬಂದೆ ಭಾವ.
ಅಂತ ಕಾರ್ಯವನ್ನು ನಾನು ಏನು ಮಾಡಿದೆ?
ಅದಲ್ಲ ಅಂತಾದ್ರೆ ತ್ರಿಮೂರ್ತಿಗಳು ಲೋಕ ಕಲ್ಯಾಣಾರ್ಥವಾಗಿ ದುಡಿಯುವವರು ಅಂತೂ ಸತ್ಯವೇ ಹೌದು.
ಹಾ ಹಾ
ನಮ್ಮಿಂದ ಏನೇ ತೊಂದರೆ ಆದರೂ ಲೋಕಕ್ಕೂ ತೊಂದರೆಯಾಗುತ್ತದೆ.
ಹ್ಮ್ ಸಹಜ.
ಲೋಕ ತೊಂದರೆಯಲ್ಲಿ ಸಿಲುಕಿತು ಅಂತಾದ್ರೆ ನಾವು ತೊಂದರೆಯಲ್ಲಿ ಸಿಲುಕಿತೆ ಸಿಲುಕಿ ಸಿಲುಕುತ್ತೇವೆ ಎಂಬಂತಹ ಭಾವನೆಯ ಹೊಯ್ಲಿಗೆ ಸಿಲುಕಿದವರು ನಾವು ಎಂಬುದು ನಿನಗೂ ತಿಳಿದಿದೆಯಲ್ಲ.
ಹ್ಮ್ ಹ್ಮ್ ಸತ್ಯ.
ಹಾಗಿರುವಾಗ ಭಸ್ಮ ಎಂಬುದು ಕಲ್ಮಶವಾಗಿದೆ ಎಂಬ ಕಾರಣಕ್ಕಾಗಿ ಅದನ್ನು ಧರೆಗೆ ಎಸೆಯದಂತೆ, ಹೌದೇನಾ?
ಹ್ಮ್ ಮತ್ತೇನು ಮಾಡಬೇಕು? ಕಲ್ಮಿಷವಾದದ್ದನ್ನು ಧರಿಸುವುದಕ್ಕಾಗುವುದಿಲ್ವಲ್ಲ.
ಆಗುದಿಲ್ವಲ್ಲ.
ಹಾ
ಅದರಿಂದ ಭಸ್ಮಾಸುರ ಎಂಬುವಂತಹ ಅಸುರ ಹುಟ್ಟಿಕೊಂಡನಂತೆ.
ಆ ಈಗ ಗೊತ್ತಾಯ್ತು ನನಗೆ.
ಹಾ
ಒಬ್ಬ ಅಸುರ ಹುಟ್ಟಿಕೊಂಡ, ಅವನಿಗೆ ಬಸವಾಸುರ ಅಂತ ನಾನು ಹೆಸರು ಕೊಟ್ಟೆ.
ಹಾ ಅಲ್ವಾ?
ನಾಮಕರಣ ಕರಲಿಲ್ಲ ಅಂತ ಬೇಸರವ
ಯಾರಿಗೆ ಬೇಕಾ ನಿನ್ನ ನಾಮಕರಣದ ಸಮಾರಂಭ?
ಅಲ್ಲ, ಅದು ಅನಿವಾರ್ಯವಾಗಿ ಆದದ್ದು. ಕಾರ್ಯಕ್ರಮ ದೊಡ್ಡದು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಬೇಡ.
ನಾಮಕರಣ ಸಮಾರಂಭ ಬೇಡ, ಮುಂದೆ ಹೇಳ್ತೇನೆ ಕೇಳು.
ಹ್ಮ್ ಹ್ಮ್
ಆತ ಅವನಿಗೆ ದಿನಕಾಯಕವಾಗಿ ಭಸ್ಮವನ್ನು ತರುವ ಕೆಲಸವನ್ನ ಕೊಟ್ಟೆಯಂತೆ, ಹೌದೇನೋ?
ನಾನೇ ಕೊಟ್ಟಿದ್ದೇನೆ.
ಹಾ,
ಹುಟ್ಟಿದ ತಕ್ಷಣ ಯಾವ ಮಕ್ಕಳು ಕೇಳಲಿಕ್ಕಿಲ್ಲ ಉದ್ಯೋಗ ಕೊಡು ಅಂತ ಅವನು ಕೇಳಿದ.
ಸ್ವಲ್ಪ ಮನೆ ಹಾಳ ಮಾಡು ಮಕ್ಕಳು ಹೀಗೆ ಕೇಳುವುದು ಕೇಳುವುದುಂಟು ಈಗೆಲ್ಲ.
ಹೌದಾ?
ಹೌದಪ್ಪ.
ನಮ್ಮನೇಲಿ ಹಾಗಿಲ್ಲ ಅಂತ ತಿಳಿದದ್ದು.
ಭಸ್ಮ ತರುವ ಕಾಯಕವನ್ನ ಅವನಿಗೆ ಕೊಟ್ಟೆ, ಭಸ್ಮವನ್ನ ತಂದು ಕೊಡ್ತಾ ಇದ್ದ.
ಹ್ಮ್ ಹ್ಮ್
ಒಂದು ದಿನ ಭಸ್ಮ ಇಲ್ಲ ಎಂಬ ಹಾಗೆ ನಿನ್ನಲ್ಲಿ ಬಂದು ರೋಧಿಸಿದರಂತೆ, ಹೌದು?
ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಳ್ತಾ ಬಂದ.
ಸಾಧ್ಯ ಇಲ್ಲ. ಆಗ ನೀನೇನ್ ಮಾಡಿದೆ?
ಏನು ವರ ಬೇಕು ಕೇಳು ಅಂತ ಕೇಳಿದೆ.
ಅಂತಹ ಸಂದರ್ಭದಲ್ಲಿ ಅನಲ ಹಸ್ತವನ್ನು ವರವಾಗಿ ಆತ ಕೇಳಿದನಂತೆ.
ಹ್ಮ್ ಕೊಟ್ಟೆ ಬಿಟ್ಟೆ.
ಬಹಳ ಒಳ್ಳೆ ಕೆಲಸ.
ಹೇಗೆ?
ಆತ ಮಾಡಿದ್ದೇನು ಗೊತ್ತೇ? ಅನಲ ಹಸ್ತವ ವರವನ್ನು ಪಡೆದುಕೊಂಡು
ಏನ್ ಮಾಡಿದ?
ಧರೆಯೊಳಗೆ ವಿಪ್ರರು ತೆಗೆದು ಧರೆಯೊಳಗೆ ವಿಪ್ರರು ತೆಗೆದು ಧ್ವನಿಯವರನ್ನು ಪ್ರಾರ್ಥಿಸಿ ಬಿಡದೆ ಸುರನನ್ನು ತೆಗೆಪದಾಂತು ಎಂದು ಕೇಳು.
ನೀನು ಕೊಟ್ಟಂತಹ ವರ ಸರಿಯದೇ ಆಗಿದೆ.
ಹ ಹ್ಮ್
ಆದರೆ ಭಸ್ಮಾಸುರ ಅದನ್ನು ಸರಿ ಸದುಪಯೋಗ ಪಡಿಸಿಕೊಳ್ಳಲಿಲ್ಲ.
ಮತ್ತೆ
ನೀನು ಕೊಟ್ಟಂತಹ ವರವನ್ನ ಪಡೆದುಕೊಂಡು ಭೂಮಿಯತ್ತ ಆತ ತೆರಳಿದ್ದಾನೆ.
ಹ್ಮ್ ಹ್ಮ್
ಭೂಮಿಯಲ್ಲಿ ಮಾಡಿದಂತಹ ಕಾರ್ಯ ಏನು?
ಏನು?
ವಿಪ್ರ ಮುನಿಗಳ ಶಿರದ ಮೇಲೆ ತನ್ನ ಅನಲ ಹಸ್ತವನ್ನ ಇಟ್ಟಿದ್ದಾನೆ.
ಹ್ಮ್ ಹೌದಾ?
ಮಾತ್ರವಲ್ಲ, ಗರ್ಭಿಣಿ ಸ್ತ್ರೀಯರು ಎಂಬುದಾಗಿ ಲೆಕ್ಕಿಸಲಿಲ್ಲ, ಗೋವುಗಳು ಎಂಬ ಹಾಗೆ ದಯೆಯನ್ನ ತೋರಲಿಲ್ಲ.
ಹ ಹ ಹ್ಮ್
ಇಂತಹ ವಿಪರೀತಗಳು ಹರಿಯಿಂದ ನಡೀತಾ ಇವೆ.
ಹ್ಮ್
ಇದು ಭೂಲೋಕದ ಕತೆ ಶಿವ, ಇನ್ನು ನಾಳೆ ಮಾಡುವುದೇನು?
ಹ್ಮ್
ನಾಳೆ ನಮ್ಮನ್ನು ಬಿಡದ ನಾಳೆ ನಮ್ಮನ್ನು ಬಿಡದ ತೆಗೆದುವ ಕೂಡ ನಿನಗೆಂದೆಂದು ಕೈಯುವಾಗ ಲೋಲಲೋಚನೆ ಕಿರುತರದಿ ಪಾಲಿಸಿರುವ
ಇದು ಭೂಲೋಕದ ಕಥೆಯಾದ್ರೆ ನಾಳೆ ಅವ ಮಾಡುವುದೇನು?
ಹ್ಮ್
ಇದು ದೇವಲೋಕದವರೆಗೆ ಬಂದಿದ್ದಾನೆ. ನೋಡ ಅವ್ರ ಪರಿಸ್ಥಿತಿಯನ್ನು ಒಮ್ಮೆ ನೋಡ.
ಓ, ಅದಕ್ಕಾಗಿ ಈ ರೀತಿಯಾದದ್ದ ಮುಖ.
ಹೌದು, ಇಂದು ಭೂಲೋಕ, ನಾಳೆ ಸತ್ಯಲೋಕ, ನಾಳೆ ನಮ್ಮನ್ನು ಬಿಡುವುದಿಲ್ಲ ಆತ.
ಹ ಹ ಹ ಹ
ನಾನು ಹೇಗೋ ತಪ್ಪಿಸಿಕೊಳ್ತೇನೆ, ನೀನು ಓಡಲಿಕ್ಕೆ ಬಿಗು ಇದ್ದೀಯ, ಓಡ್ತೀಯ.
ಹ
ಆದ್ರೆ ನನ್ನ ತಂಗಿ ಪಾರ್ವತಿ ಒಬ್ಳಿದ್ದಾಳಲ್ಲ, ಅವಳ ಕಥೆ ಎಂತ ಎಂಬ ಹಾಗೆ ನಾನು.
ನಾರಾಯಣ,
ಹರಿಯ ನುಡಿಯನ್ನು ಕೇಳಿ ಹರಿಯ ನುಡಿಯನ್ನು ಕೇಳುತ್ತದೆ ಹೊರ ಉರಿಯ ನಿಡಿದ ಕ್ಷೀಣ ತಲೆಯುತ್ತ ಉರಿಸಿ ಬಿಡುವೆನು ಕೂಡ ದೈತ್ಯನ ಎಂದರೆ ಕ್ಷಣದಿ.
ನಾನು ಕೊಟ್ಟಂತಹ ವರವನ್ನ ದುರುಪಯೋಗ ಪಡಿಸಿಕೊಂಡಂತಹ ಇವ ಲೋಕಕಂಟಕನಾಗಿದ್ದಾನೋ, ಬಿಡುವ ಪ್ರಶ್ನೆ.
ಹ್ಮ್
ಇಲ್ಲ, ಬರುವ ಸಮಯ ಆಯ್ತು, ಅವನನ್ನು ನಾನು ಶಿಕ್ಷಿಸ್ತೇನೆ.
ಬಿಡುವುದಿಲ್ಲ,
ನಾನೇ ನಾನಿನ್ನ ಅಪ್ಪನು ಹಾಗ ಅಯ್ಯೋ, ನೀ
ಬಿಡುವುದಿಲ್ಲ. ಭಾವೋ, ಏನು ಭಾವ ಬದಲಾಯಿತಲ್ಲ ನಿನ್ನ ಭಾವ?
ಇದು ಇದು ಭಸ್ಮಾಸುರ ವೇಷದಿಂದ.
ನೀ ತೆಗಿಯಾ, ನಿಂಗೆ ಕ್ಲಾರಿಟಿ ಬರ್ತದೆ.
ನಾನು ಭಾವ.
ಅಬ್ಬ ಅವ.
ಧನುಜನ ವಧಿಸಲೆಂದು ಧನುಜನ ವಧಿಸಲೆಂದು ತನುಜನ ವಧಿಸಲೆಂದು ತನುಜನ ವಧಿಸಲೆಂದು ವಧಿಸಲೆಂದು ಶ್ರೀಹರಿತಾನು ನೆನೆದನು ಯುಕ್ತಿಯೊಂದು. ಶ್ರೀಹರಿತಾನು ನೆನೆದನು ಯುಕ್ತಿಯೊಂದು, ಶ್ರೀಹರಿತ ನೆನೆದನು ಯುಕ್ತಿಯೊಂದು. ಅನಿಲ ವೇಗದಿ ಹೋಗು ವಟವೃಕ್ಷವಾಗಿರು, ಅನಿಲ ವೇಗದಿ ಹೋಗು, ಅನಿಲ ವೇಗದಿ ಹೋಗು ವಟವೃಕ್ಷವಾಗಿರು, ವಟವೃಕ್ಷವಾಗಿರು. ತುರುಳನ ಮಡುಗುವೆ ನೋಡುತ್ತ ನಿಂದಿರು, ತುರುಳನ ಮಡುಗುವೆ, ತುರುಳನ ಮಡುಗುವೆ, ತುರುಳನ ಮಡುಗುವೆ ನೋಡುತ್ತ ನಿಂದಿರು, ನೋಡುತ್ತ ನಿಂದಿರು. ಆ.
ಅನಿಲವೇ ಕದಿ ಪೋಗುವಟ ವೃಕ್ಷವಾಗಿರು ದುರುಳನ ಮಡುಗುವೆ ನೋಡುತ್ತ ನಿಂದಿರು, ದುರುಳನ ಮಡುಗುವೆ ನೋಡುತ್ತ ನಿಂದಿರು. ತನುದಾನವದಿ ತನದು ಶ್ರೀಗರಿತಾನು ಕರೆದಾನು ಯುಕ್ತಿಯೊಂದು, ಶ್ರೀಗರಿತಾನು ಕರೆದಾನು ಯುಕ್ತಿಯೊಂದು. ಆ.